ಇಲ್ಲಿ ಎಲ್ಲದು ಕುಂಬಳಕಾಯಿ ಹೊಡೆಯೋದೇ ಒಂದ್ ಮನೆ ತಂದವರು, ತೆಂಗಿನಕಾಯಿ ಹೊಡೆಯೋದೇ ಒಂದ್ ಮನೆ ತಂದವರು, ಒಬ್ರು ಕೆಲಸ ಒಬ್ರು ಮಾಡಂಗಿಲ್ಲ. ನಮ್ಮ ಕರಗ ಎತ್ತ ಪೂಜಾರಿಗೆ ದ್ರೌಪದಿ ತಾಯಿನ ಅವತಾರಕ್ಕೆ ತರ್ತಾರೆ.
ಹ್ಮ್.
ಅಂದ್ರೆ ಒಂದ್ ಅರ್ಧ ಗಂಟೆನಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಯಾರ್ಯಾರು ಏನೇನ್ ಆಗಿರ್ತಾರಂತ ಗೊತ್ತಾಗಲ್ಲ.
ಹಾ ಹಾ.
ಫುಲ್ ಬ್ಲಾಕ್ ಆಗಿರುತ್ತೆ ಈ ಸರೌಂಡಿಂಗ್ ಫುಲ್. ಕರ್ಪೂರ ಅರ್ಧ ಗಂಟೆ ಆರೋಗೋ ತನಕ ಜೀವ ಕೈಯಲ್ಲಿ ಇಟ್ಕೊಂಡಿರ್ತೀವಿ. ಮೀನ್ಸ್ ಇದುವರೆಗೂ ಒಂದ್ಸಲ CMA ಬಂದು 3:30 ತನಕ ಕಾಯ್ದಿದ್ರು. ಈ ಕರ್ಪೂರ ಸೇವೆ ಅಂದ್ರೆ ನಾವ್ ಅಲ್ಲಿಂದ ಪೂಜೆ ಮಾಡ್ಕೊಂಡ್ ಬಂದ್ಮೇಲೆ ಗಗ್ಗೆ ಪೂಜೆ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲಿ ಪೂಜೆ ಆಗೋ ಟೈಮಲ್ಲಿ ಆ ತಾಯಿಗೆ ಗಂಟೆ ಪೂಜಾರಿಗಳು ಹಾಡು ಹೇಳ್ತಾ ಇರ್ತಾರೆ.
ಹ್ಮ್ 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 ಹ್ಮ್.
ಹಾಡು ಹೇಳ್ತಾ ಇದ್ದಂಗೆನೆ ಹೊರಗಡೆ ಕರ್ಪೂರ, ದೇವಸ್ಥಾನ ಹೊರಾಂಗಣ, ಇಲ್ಲಿ ದೇವಸ್ಥಾನ ಹೊರಾಂಗಣ ಇದೆಯಲ್ಲ, ಈ ದೇವಸ್ಥಾನ ಹೊರಾಂಗಣದಿಂದ ಪೈವೇರ್ ಹೋಟ್ಲ್ ಇದೆಯಲ್ಲ ಮುಂದೆಗಡೆ ಕಾರ್ಪೊರೇಷನ್ ಸಿಗ್ನಲ್, ಅಲ್ಲಿ ತನಕ ಕರ್ಪೂರ ಅಂಟಿಸ್ತಾರೆ ರೋಡಲ್ಲಿ.
ಓಕೆ. ಹಾ. ಹೌದು ಹೌದು ಹೌದು. ಹಾ. ರೋಡಲ್ಲಿ. ಹಾ ಹಾ
ಒಂದ್ ಅರ್ಧ ಗಂಟೆನಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಯಾರ್ಯಾರು ಏನೇನ್ ಆಗಿರ್ತಾರಂತ ಗೊತ್ತಾಗಲ್ಲ.
ಹಾ ಹಾ
ಫುಲ್ ಬ್ಲಾಕ್ ಆಗಿರುತ್ತೆ ಈ ಸರೌಂಡಿಂಗ್ ಫುಲ್ಲು, ಮನುಷ್ಯರೇ ಕಾಣಲ್ಲ, ಅಷ್ಟು ಕರ್ಪೂರ ಹಚ್ಚಿರ್ತಾರೆ.
ಹಾ ಹಾ. ಹ್ಮ್. ಹಾ ಹಾ ಹಾ.
ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ನಾವು ಅದನ್ನ ಇವಾಗ ಭಕ್ತಾದಿಗಳು ಆ ತಾಯಿ ಸತ್ಯವಂತೆ ಆತರ 10,000 kg ಮೇಲೆ ದಾಟಿದೆ ಅದು.
ಹ್ಮ್
ಕರ್ಪೂರ ಅಂಟಿಸ್ತಾ ಇದಂಗೆ ಅದು ನೀರ್ ತರ ಹರ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್.
ಯಾರ ಮೇಲೆ ಅಂದ್ರೆ ಅದು ಇದಾಗ್ಬಿಡತ್ತೆ.
ಓಕೆ.
ಒಂದ್ಸಲ ಎರಡು ಗಾಡಿ ಸುಟ್ಟೋಯ್ತು. ಇವಾಗ ನಾವ್ ಏನ್ ಮಾಡ್ತಾ ಇದೀರಿ, ಅದಕ್ಕೆ ಇಲ್ಲಿ 500 ಮೀಟರ್ ಅಲ್ಲಿ ಯಾವುದೇ ಗಾಡಿಗಳು ಹಾಕ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಕರ್ಗದಲ್ಲಿ ಹೆಂಗೆ ಬಂದೋಬಸ್ತ್ ಕೊಡ್ತಾರೋ ಈಗ ಕರ್ಪೂರ ಸೇವೆನಲ್ಲಿ ಆ ತರ ಬಂದೋಬಸ್ತ್ ಕೊಡ್ತಾರೆ.
ಹ್ಮ್. ಹೌದು, ಕೊಡ್ಲೇಬೇಕಿಲ್ಲ ಅಂದ್ರೆ ಅಚಾತುರ್ಯಗಳು ನಡ್ದೋಗುತ್ತೆ.
ಯಾಕಂದ್ರೆ ನನ್ಗಂತ ಹೆಂಗಿರುತ್ತೆ ಅಂದ್ರೆ ಕರ್ಪೂರ ಅರ್ಧ ಗಂಟೆ ಆರೋಗೋ ತನಕ ಜೀವ ಕೈಯಲ್ಲಿ ಇಟ್ಕೊಂಡಿರ್ತೀವಿ.
ಹ್ಮ್. ಹಾ ಹಾ.
ಯಾಕಂದ್ರೆ ನಮ್ ಕೈಲಿ ಇರುತ್ತೆ ಅದೆಲ್ಲ, ತಾಯಿ ಮಹಿಮೆ ಇಲ್ದಿರ ಆಗಲ್ಲ.
ಹೌದು. ಹ್ಮ್
ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಸ್ವಲ್ಪ ದೂರ ದೂರ ಇಡೀ ಇನ್ನ ಅಣ್ಸಿ ಅಂತ ಹೇಳಿ ಇದ್ ಮಾಡ್ತಾ ಇದೀರಿ.
ಹ್ಮ್
ಅದು ಅಷ್ಟು ಚೆನ್ನಾಗಿರುತ್ತೆ.
ಹ್ಮ್
ಆ ಕರ್ಪೂರ ಸೇವೆ ಆಗ್ತಾ ಇದ್ದಂಗೆನೆ
ಹ್ಮ್
ನಮ್ಮ ಕರಗ ಎತ್ತ ಪೂಜಾರಿಗೆ ದ್ರೌಪದಿ ತಾಯಿನ ಅವತಾರಕ್ಕೆ ತರ್ತಾರೆ.
ಹ್ಮ್
ಅಂದ್ರೆ ಬಳೆ ಶಾಸ್ತ್ರ.
ಹ್ಮ್ ಹ್ಮ್. ಓಕೆ, ಅಂದ್ರೆ ಜ್ಞಾನೇಂದ್ರ ಅವ್ರಿಗೆ, ಅಂದ್ರೆ ಆ ರೂಪಕ್ಕೆ ಬರೋದಕ್ಕೆ.
ಜ್ಞಾನೇಂದ್ರ ಸ್ವಾಮಿಗಳು ಇದಾರಲ್ಲ, ಅವ್ರನ್ನ ಹೆಣ್ಣಿನ ಅವತಾರಕ್ಕೆ, ಅಂದ್ರೆ ಆ ತಾಯಿ ದ್ರೌಪದಿ ತಾಯಿ ಅಂದ್ರೆ ನೈಟ್ ಕರಗ ಅಲ್ವಾ, ಈ ಕರ್ಪೂರ ಸೇವೆ ಆಗ್ತಾ ಇದ್ದಾಗೆ ಅವ್ರಿಗೆ ಬಳೆ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್. ದ್ರೌಪದಿ ದೇವಿ. ಹೌದು. ಓಕೆ.
ಅದಕ್ಕೆ ಒಂದು ಮನೆ ತಂದವ್ರು ಬರ್ತಾರೆ, ಬಳೆ ಹಾಕೋವ್ರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎಲ್ಲದು ಕುಂಬಳಕಾಯಿ ಹೊಡೆಯೋದೇ ಒಂದ್ ಮನೆ ತಂದವ್ರು, ತೆಂಗಿನಕಾಯಿ ಹೊಡೆಯೋದೇ ಒಂದ್ ಮನೆ ತಂದವ್ರು, ಒಬ್ರು ಕೆಲಸ ಒಬ್ರು ಮಾಡಂಗಿಲ್ಲ.
ಹ್ಮ್ ಹ್ಮ್
ತೇರ್ ಎಳೆಯೋದೇ ಒಂದ್ ಮನೆ ತಂದವ್ರು, ತೇರ್ ಮೇಲೆ ಫ್ಲಾಗ್ ಕಟ್ಟೋರೆ ಒಂದ್ ಮನೆ ತಂದವ್ರು, ತೇರ್ ಮೇಲೆ ಕಳಶ ಇಡೋದೇ ಒಂದ್ ಮನೆ ತಂದವ್ರು, ಈ ಆನೆಗೆ ಪೈಂಟ್ ಹೊಡೆಯೋದು ಒಂದ್ ಮನೆ ತಂದವ್ರು.
ಹ್ಮ್ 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 ಹ್ಮ್.
ಆ ತರ
ಓಕೆ, ಅಂದ್ರೆ ಪ್ರತಿಯೊಂದಕ್ಕೂ ಒಂದ್ ಮನೆತನ ಇದೆ, ಅಂದ್ರೆ ಎಲ್ಲಾರು ಹಂಚ್ಕೊಂಡು ಮಾಡ್ತಿರುವಂತಹದ್ದೇ ಕರಗ.
ಹಂಚ್ಕೊಂಡು ಅದು ಅವಾಗಿಂದ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಆ ತರ ಬಳೆ ಶಾಸ್ತ್ರ ಆಗತ್ತೆ. ಬಳೆ ಶಾಸ್ತ್ರ ಆದ್ಮೇಲೆ ಹೋಮ ಆಗತ್ತೆ. ಇದೇ ಜಾಗದಲ್ಲಿ ಹೋಮ ಆಗತ್ತೆ.
ಹ್ಮ್ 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 ಹ್ಮ್
ಈ ಬಳೆ ಶಾಸ್ತ್ರ ಹೋಮ ನಿಮಗ್ ಇದೆಲ್ಲ ಗೊತ್ತಾಗ್ತಾ ಇದೆಯಲ್ಲ, ರೆಸ್ಟ್ ಇಲ್ಲ ಇದಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್.
ಏನಂದ್ರೆ ರೆಸ್ಟ್.
ಅವ್ರು ರೆಸ್ಟ್ ಮಾಡದೆ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ತಾರೆ.
ಇದು ಆ ತಾಯಿ ಮಹಿಮೆ.
ಹ್ಮ್ ಹ್ಮ್.
ಬಳೆ ಶಾಸ್ತ್ರ ಆಗುತ್ತೆ, ಹೋಮ ಆಗುತ್ತೆ. ಹೋಮ ಆಗ್ತಾ ಇದ್ದಂಗೆನೆ ಇಲ್ಲಿ ಇನ್ನೊಂದು ಮಹಾಮಂಗಳಾರತಿ ಆಗಿ ಅವ್ರನ್ನ ಅವ್ರ ಮನೆಗೆ ಹೋಗಿ ಅವ್ರ ತಾಯಿ ಆಶೀರ್ವಾದ ಪಡ್ಕೊಂಡ್ ಬಿಡ್ತಾರ. ಆಗ ಇವ್ರ ಮನೆಗೆ ಹೋಗಿರಲ್ಲ 6 ತಿಂಗಳಿಂದ, ಅವಾಗ ಹೋಗಿ ಅವ್ರ ತಾಯಿ ಹತ್ರ ಆಶೀರ್ವಾದ ಪಡ್ಕೊಂಡು, ನೀವು ಮದ್ವೆ ಇದ್ರಲ್ಲೆಲ್ಲ 9 ತರ ಹಣ್ಣು ನಾವು ದನ್ಸಿ ಅದೆಲ್ಲ ಇದೆಯಲ್ಲ, ಆ ತರ ತಗೊಂಡೋಗಿ ಇವ್ರನ್ನ ಕರ್ಕೊಂಡ್ ಬರೋದು ಮನೆಯಿಂದ.
ಹೌದು ಹೌದು. ಓಕೆ. ಹಾ ಹಾ ಹಾ.
ಮನೆಯಿಂದ ಕರ್ಕೊಂಡ್ ಬಂದು ದೇವಸ್ಥಾನ ಸೇರ್ಸಿದ ಮೇಲೆ ಅವ್ರ ತಾಯಿ ಆಶೀರ್ವಾದ ಪಡ್ಕೊಂಡ್ ಬಂದ್ಮೇಲೆ ಫೈನಲ್ ಆಗಿ ಗಾವನ್ನ ಮತ್ತೆ 3 ಟೈಮ್ ಇಡ್ತೀರಿ ಗಾವನ್ನ.
ಹ್ಮ್ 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 ಹ್ಮ್.
ಇಲ್ಲಿ ಗಾವನ್ನ ಟೈಮಲ್ಲಿ ಯಾರು ಅಡ್ಡ ಬರಬಾರ್ದು.
ಓಕೆ.
ಇಲ್ಲಿಂದ ಹೋಗಿ ನಾವೆಲ್ಲೆಲ್ಲಿ ಹೋಗ್ತೀರೋ ಗಾವನ್ನ ಇಟ್ಟು ದೇವಸ್ಥಾನಕ್ಕೆ ಬಂದು ನಮ್ ಕಬ್ಬನ್ ಪಾರ್ಕ್ ಮೂಲ ಜಾಗ ಇದೆಯಲ್ಲ ಅಲ್ಲೋಗಿ ಮತ್ತೆ ಆ ತಾಯಿಗೆ ಪೂಜೆ ಮಾಡಿ ಅಲ್ಲಿ ರಾಗಡೆ ಕಟ್ಕೊಂಡು, ಕರಗ ಅಲ್ಲ, ಆ ರಾಗಡೆ ಕಟ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಬರೋದು.
ಹ್ಮ್ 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 ಹ್ಮ್. ಗೊತ್ತಾಯ್ತು. ಹ್ಮ್ ಹ್ಮ್
ಇಲ್ಲಿ ಬಂದ್ಮೇಲೆ ನಾವು ಪಾಂಪ್ಲೆಟ್ ಅಲ್ಲೆಲ್ಲ ಹಾಕಿರ್ತೀರಿ 12:30 ಅಂತ.
ಹ್ಮ್
ಟೈಮಿಂಗ್ಸ್ ಇದುವರೆಗೂ ಒಂದ್ಸಲ CMA ಬಂದು 3:30 ತನಕ ಕಾಯ್ದಿದ್ರು.
ಹ್ಮ್
12 ಗಂಟೆಗೆ ಬಂದು 3:30 ತನಕ ಕಾಯ್ದಿದ್ರು.
ಹ್ಮ್. ಅಂದ್ರೆ ಅಮ್ಮನವ್ರು ಬರೋದು ಮೈ ಮೇಲೆ.
ಅಂದ್ರೆ ಆ ತಾಯಿ ಮೈ ಮೇಲೆ ಬರ್ದಿರಾ ಅವ್ರ ಈಚೆ ಬರಲ್ಲ.
ಹೌದು
ಯಾಕಂದ್ರೆ ಇಷ್ಟು ನಿಭಾಯಿಸಕ್ ಆಗಲ್ಲ.
ಹೌದು.
ಯಾಕಂದ್ರೆ ಇಲ್ಲಿ ರೆಸ್ಟು ಇಲ್ಲ, ಪ್ರತಿಯೊಂದು ಇಷ್ಟೆಲ್ಲ ಇದು ಇನ್ನೊಂದು ಆ ತಾಯಿಯ ಮಹಿಮತ್.
ಎನರ್ಜಿ ಬೇಕಾಗುತ್ತೆ.
ಬೆಂಗಳೂರು ಕರಗ ಅನ್ನೋದು ಅದೇ, ಇದು ನಮ್ದು ಬೇರೆ ತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ತಾಯಿ ಒಲಿಲಿಲ್ಲ ಅಂದ್ರೆ ನಿಲ್ಲಲ್ಲ, ಬೇರೆಯವ್ರ ತರ ಅಲ್ಲ ನಮ್ದು.
ಹ್ಮ್ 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 ಹ್ಮ್
ಆ ತಾಯಿ ಒಲಿಲಿಲ್ಲ ಅಂದ್ರೆ ಕರಗ ನಿಲ್ಲಲ್ಲ, ಆ ತರ.
ಹ್ಮ್ ಹ್ಮ್
ಆ ತಾಯಿ ಒಲ್ದ ಮೇಲೆ ನಾವ್ ಇಲ್ಲಿಂದ ಬಂದು ಇಲ್ಲಿ ನಮ್ಮ ಅರ್ಜುನ ದ್ರೌಪದಿ ತಾಯಿ ತೇರು ಯಾವಾಗ್ಲೂ ನಾವು ಚಿಕ್ಕ ತೇರಲ್ಲಿ ಇಡ್ತೀರಲ್ಲ, ಧರ್ಮರಾಯ ಒಳಗಡೆ ಪಂಚಪಾಂಡವರು ಎಲ್ಲ ಏನಿದೆಯೋ ಎಲ್ಲಾ ವಿಗ್ರಹಗಳನ್ನ ದೊಡ್ಡ ತೇರಲ್ಲಿ ಇಟ್ಟು 40 ಅಡಿ ತೇರು.
ಹ್ಮ್ ಹ್ಮ್
ಈ ತೇರು ಹೋಗಿ ನಮ್ಮ ಸರ್ಕಲ್ ಅಲ್ಲಿ ನಿಲ್ಲುತ್ತೆ. ಅಂದ್ರೆ ಮುಂದೆಗಡೆ 3 ಸರ್ಕಲ್ ಇದೆಯಲ್ಲ, ಶಾರದಾ ಟಾಕಿ ಸರ್ಕಲ್, ಆ ಸರ್ಕಲ್ ಅಲ್ಲಿ ಮೂವ್ ಆದಾಗ ತಾಯಿ ಈಚೆ ಬರೋದು.
ಹೌದು ಹೌದು. ಹ್ಮ್
ಇಲ್ಲಿಂದ ಈಚೆ ಬಂದ್ಮೇಲೆ ಫಸ್ಟ್ ಹೋಗಿ ಅಲ್ಲಿ ಎಷ್ಟೇ VVIPಗಳು ಕುತ್ಕೊಂಡಿದ್ರು ಅಲ್ಲಿ ಹೋಗಲ್ಲ.
ಹ್ಮ್ ಹ್ಮ್
ಈಗ CM ಎಲ್ಲ ಅಷ್ಟು ವೇಟ್ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಹೋಗಲ್ಲ ದರ್ಶನಕ್ಕೆ, ಸೀದಾ ತೇರ್ ಹತ್ರ ಹೋಗ್ತಾರೆ.
ಹ್ಮ್ ಹ್ಮ್. ಹಾ ಹಾ ಹಾ.
ಹೋಗಿ ದೇವಸ್ಥಾನ ಹತ್ರ ಬಂದು ತಿರ್ಗಾ 2 ರೌಂಡ್ ಆಗಿ ಮೂರನೇ ರೌಂಡ್ ಅಲ್ಲಿ VVIP ಅವ್ರ ಹತ್ರ ಅಲ್ಲಿ ಹೋಗಿ ದರ್ಶನ ಕೊಡೋದು.
ಹ್ಮ್ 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 ಹ್ಮ್
ಆಮೇಲೆ ದರ್ಶನ ಆದ್ಮೇಲೆ ಇಲ್ಲಿಂದ ಫಸ್ಟ್ ನಮ್ದೊಂದು ಆಗ ಹಿರಿಯರು ಒಂದು ನಕ್ಷೆ ಕೊಟ್ಟಿದ್ದಾರೆ. ಏನ್ ಇವಾಗ ನಾವು 9 ಬಾಗಿಲು ಅಂತ ಹೇಳ್ತೀರಲ್ಲ, 9 ಕಡೆ ಹೋಗಿ ಏನ್ ಸ್ನಾನ ಮಾಡ್ಕೊಂಡ್ ಬಂದ್ರಿ ಅಂತ, ಅದೇ ನಕ್ಷೆನಲ್ಲೇ ನಾವು ಕರ್ಗ ಹೋಗೋದು.
ಹ್ಮ್ ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ನಮ್ಮ ರೂಟ್ ನೀವು ನೋಡಿರ್ಬೋದು, ರೋಡ್ ಎಲ್ಲ ಮೊನ್ನೆ ರೆಡಿ ಆಗಿಲ್ಲ, ಎಷ್ಟೋ ಗಲಾಟೆ ಮಾಡಿ ರೋಡ್ ರೆಡಿ ಮಾಡಿಸಿ.
ಹಾ. ಹೌದು ಹೌದು, ರೆಡಿ ಆಗಿ.
ಏನಕ್ಕೆ ಅದನ್ನ ಅಂತಂದ್ರೆ ಹಿರಿಯರು ಪಾಲಿಸ್ಕೊಂಡ್ ಬಂದಿರೋದನ್ನ ನಾವು ಬಿಡಬಾರ್ದು ಅಂತ.
ಹ್ಮ್. ಹಾ ಹಾ ಹಾ.
ಈಗ ತೇರ್ ಹೋಗಿ ನಿಲ್ಲೋ ತರ ರೆಡಿ ಮಾಡಿ ಕೊಟ್ಟಿದ್ದಾರೆ.
ಹೌದು.
ಈ ತೇರಲ್ಲಿ ಹೋಗಿ ನಿಂತ ಮೇಲೆ ಇಲ್ಲಿ ರೌಂಡ್ ಆದ್ಮೇಲೆ ಫಸ್ಟ್ ಕಬ್ಬನ್ಪೇಟೆನಲ್ಲಿ 4 ಗಲ್ಲಿಗೆ ಫಸ್ಟ್ ಹೋಗ್ತೀರಿ.
ಹ್ಮ್ ಹ್ಮ್ ಹ್ಮ್
ಇನ್ನ 5 ಗಲ್ಲಿಗೆ ನಾವು ಹೋಗಲ್ಲ.
ಫಸ್ಟ್ 4 ಗಲ್ಲಿಗೆ ಫಸ್ಟ್ ಹೋಗ್ಬಿಟ್ಟು ಅಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ರಿಟರ್ನ್ ಬಂದು ರಾಜ ಮಾರ್ಕೆಟ್ ರೋಡ್ಗೆ ಹೋಗ್ತೀರಿ.
ಹ್ಮ್. ಹೌದು. ಹ್ಮ್ ಹ್ಮ್
ರಾಜ ಮಾರ್ಕೆಟ್ ಸರ್ಕಲ್, ಅಲ್ಲಿಂದ ಮಾರ್ಕೆಟ್ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಅದೇ ಕೋಟೆ ವಿಕ್ಟೋರಿಯಾ ಹಾಸ್ಪಿಟಲ್ ಹತ್ರ, ಅಲ್ಲಿಂದ ನಾವು ರಿಟರ್ನ್ ಬಂದು ಗಣೇಶ ದೇವಸ್ಥಾನ, ಮಾರ್ಕೆಟ್ ಗಣೇಶ ದೇವಸ್ಥಾನ, ಗಣೇಶ ದೇವಸ್ಥಾನ ಮುಖಾಂತರ ಪೊಲೀಸ್ ರೋಡ್ ಮುಖಾಂತರ ದರ್ಗಾಗ್ ಹೋಗ್ತೀರಿ.
ಹಾ.
ದರ್ಗಾದ ಎಷ್ಟೆಷ್ಟೋ ಕಾಂಟ್ರವರ್ಸಿಗಳು ಮಾಡ್ಬಿಟ್ರು, ನಾವು ದರ್ಗಾ ಹಿರಿಯರು ಪಾಲಿಸ್ಕೊಂಡ್ ಬಂದಿರೋದ್ನ ನಾವು ತಪ್ಸೋದೇ ಇಲ್ಲ ಅಂತೇಳಿ ಕುತ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್
ನಾನ್ ಬಂದ್ಮೇಲೆ ಅದು ಕುತ್ಕೊಂಡಿದೀನಿ. ದರ್ಗಾಗ್ ಹೋದ್ಮೇಲೆ ದರ್ಗಾದಲ್ಲಿ ಪೂಜೆ ಆದ್ಮೇಲೆ ದರ್ಗಾದಿಂದ ಅಣ್ಯಮ್ಮ ದೇವಸ್ಥಾನಕ್ಕೆ ಹೋಗ್ತೀರಿ.
ಹ್ಮ್ ಹ್ಮ್. ಹೌದು.
ಮೆಜೆಸ್ಟಿಕ್ ಅಣ್ಯಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ರಿಟರ್ನ್ ಬಂದು ಮೈಸೂರು ಬ್ಯಾಂಕ್ ಸರ್ಕಲ್
ಹ್ಮ್. ಮತ್ ಹೋಗಿ ಮತ್ತೆ ರಿಟರ್ನ್ ಬರೋದು.
ರಿಟರ್ನ್ ಬಂದು ತಿರ್ಗಾ ಹಿಂಗ್ ಹೋಗ್ತೀರಿ. ಅಂದ್ರೆ ಆ ನೆಕ್ಷನ್ ಅಲ್ಲಿ ಈಗ ಅಣ್ಯಮ್ಮ ದೇವಸ್ಥಾನದಿಂದ ಮೈಸೂರು ಬ್ಯಾಂಕ್ ಸರ್ಕಲ್ ತುಂಬಾ ಹತ್ರ, ನಾವ್ ಹಂಗ ಹೋಗಲ್ಲ.
ಹೌದು. ಹಾ
ರಿಟರ್ನ್ ಬಂದು ತಿರ್ಗಾ ರಿಟರ್ನ್ ಹೋಗ್ತೀರಿ.
ಹಾ
ಅಂದ್ರೆ ಆ ಇದೆಯಲ್ಲ ನಿಮ್ಗೆ ಸ್ಟಾರ್ ಇದೆಯಲ್ಲ, ಆ 9 ಸ್ಟಾರ್ ಇದೆಯಲ್ಲ, ಆ ಸ್ಟಾರ್ ಅಲ್ಲೇ ಹೋಗೋದು,
ಹಾ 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 ಹಾ. ಓಕೆ, ಅಷ್ಟರ್ ಹಂಗೆ ಕಂಪ್ಲೀಟ್ ಆಗ್ಬೇಕು.
ಹಂಗೆ ಕಂಪ್ಲೀಟ್ ಆಗ್ಬೇಕು.
ಹಾ ಹಾ ಹಾ.
ಮೈಸೂರು ಬ್ಯಾಂಕ್ ಸರ್ಕಲ್ಗೆ ಹೋಗ್ತೀರಿ. ಮೈಸೂರು ಬ್ಯಾಂಕ್ ಸರ್ಕಲ್ಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ರಿಟರ್ನ್ ಬಂದು
ಹ್ಮ್ ಹ್ಮ್
ಕುಂಬಾರ್ಪೇಟೆ ಮುಖಾಂತರ ನಮ್ಮ ಪೇಟೆ ಬೀದಿ ಅಂತೀರಿ ನಾವು, ಪೇಟೆ ನಮ್ಮ ಜನಾಂಗದ ಇದಾರಲ್ಲ, ಇಲ್ಲೆಲ್ಲ ಬಂದು ದರ್ಶನ ಕೊಟ್ಟು ನೈಟ್ ಬಿಟ್ಟಿದ್ರಲ್ಲ ಕಬ್ಬನ್ ಪೇಟೆನಲ್ಲಿ 5 ರೋಡು, ತಿರ್ಗಾ ಈ ದೇವಸ್ಥಾನ ಮುಖಾಂತರ ಅಲ್ಲಿಗೆ ಹೋಗ್ತೀರಿ. ದೇವಸ್ಥಾನ ಕಬ್ಬನ್ ತಿಗಳರಪೇಟೆ ಎಲ್ಲ ಮುಗಿಸ್ಕೊಂಡು ಕಬ್ಬನ್ಪೇಟೆ 5 ನೈಟ್ ಬಿಟ್ಟಿದ್ರಲ್ಲ ರೋಡು, ಅದಕ್ಕೆ ಬೆಳಗಿನ ಜಾವ ಆಗತ್ತೆ.
ಹ್ಮ್. ಹಾ ಹಾ.
ನಾವ್ ಇಷ್ಟು ಸುತ್ಕೊಂಡ್ಬರೋಷ್ಟರಲ್ಲಿ ಅದನ್ನ ಕಂಪ್ಲೀಟ್ ಮಾಡಿ ನಾವು ದೇವಸ್ಥಾನ ಹತ್ರ ಬಂದ್ಮೇಲೆ ಇಲ್ಲಿ ದೇವಸ್ಥಾನ ಹತ್ರ ಎಲ್ಲ ಕಾಯ್ತಾ ಇರ್ತಾರೆ. ಮತ್ತೆ ಇಲ್ಲೆಲ್ಲ ದರ್ಶನ ಮಾಡಿಸಿ ಆ ತಾಯಿ ಒಳಗಡೆ ಹೋಗೋದು.
ಹ್ಮ್ ಹ್ಮ್
ಇಷ್ಟು ನಾವು ಎಷ್ಟೋದ್ರಲ್ಲಿ ಸುತ್ತಬೋದು ಇಷ್ಟು. ಆದ್ರೆ ಅವಾಗೆಲ್ಲ 4 ಲಕ್ಷ 5 ಲಕ್ಷ ಜನ ಸೇರ್ತಾ ಇದ್ರು.
ಹ್ಮ್.
ಈಗ 20 ಲಕ್ಷ ಜನ ದಾಟ್ಬಿಟ್ಟವ್ರೆ.
ಹೌದು ಹೌದು.
ನಮ್ಗೆ ಕ್ರೌಡ್ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ.
ಲಾಸ್ಟ್ ಟೈಮ್ ಅಂತೂ.
23 ಕಿಲೋಮೀಟರ್ ನಡೀತೀರಿ ನಾನ್ ಸ್ಟಾಪ್.
ಹಾ ಹಾ
ನಾವು ನಾರ್ಮಲ್ ನಡೀತೀರಿ, ಅವ್ರ ಆ ತಾಯಿನ ಒತ್ಕೊಂಡು ಅಷ್ಟು ಸ್ಪಾಟ್ ಆಗಿ ಅದು ಇಲ್ಲಿದ್ ಮಹಿಮೆ.
ಹಾ. ಅಷ್ಟು ಸ್ಪೀಡ್ ಆಗಿ.
ಅದಾದ್ಮೇಲೆ ಆ ತಾಯಿ ಒಳಗಡೆ ಆದ್ಮೇಲೆ ಮಹಾಮಂಗಳಾರತಿ ಆಗತ್ತೆ.
ಹ್ಮ್
ಅವತ್ತು ಮಾರನೇ ದಿವಸ ನೈಟು ಗಾವು ಶಾಂತಿ ಆಗತ್ತೆ. ಪೋತ್ರಾಜ ನೋಡಿ ಅಲ್ಲಿದೆ ವಿಗ್ರಹ ಅಲ್ಲ, ಅದೇ ಅದು ನಾನು ಇವಾಗ ನನ್ನ ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಜೀವಂತ ಮೇಕೆನ ಪೂಜೆ ಮಾಡಿ ಕೊಟ್ಬಿಡ್ತಾರೆ ಶಾಂತಿಗೆ. ಅದು ಇಲ್ಲೇ ಬಲಿ ಕೊಡೋದು, ಅದು ನಾವು ಕಚ್ಚಿನೇ ಸಾಯಿಸೋದು.
ಓಕೆ, ಅಂದ್ರೆ ಬಲಿ ಕೊಡುವಂಥದ್ದು. ಓಕೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಗಾವು ಶಾಂತಿ ಅಂತ.
ಹ್ಮ್ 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 ಹ್ಮ್
ಆದ್ರೆ ಅದು ನಾವಲ್ಲ, ಪೋತ್ರಾಜ. ಇವಾಗ ನಾನು ಹೇಳ್ತಿದ್ದೀನಲ್ಲ, ಅವಾಗ ರಾತ್ರಿ ಅಲ್ಲ, ಅದಕ್ಕೆ ಏನ್ ಮಾಡ್ತಾರೆ ಗಂಟೆ ಪೂಜಾರಿಗಳು, ನಮ್ಮ BBMP office ಇದೆಯಲ್ಲ, ಅಲ್ಲಿ ದೇವಸ್ಥಾನ ಇದೆಯಲ್ಲ ನಮ್ಮ ದೇವಸ್ಥಾನ, ಅಲ್ಲಿ ರಾತ್ರಿ ಫುಲ್ಲು ಆ ಯಪ್ಪನಿಗೆ ನಮ್ಮ ಭಾಷೆನಲ್ಲಿ ಹಾಡು ಹೇಳಿ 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 ಅಲ್ಲಿ ಹಾಡು ಹೇಳ್ತಾ ಇದ್ರೆ ಇಲ್ಲಿ ಮನೇಲಿ ನಮಗ್ ಮೈ ತುಂಬ್ತಾ ಇರತ್ತೆ.
ಹ್ಮ್. ಅದು ಮೈ ಮೇಲೆ ಬಂದು ಅಂದ್ರೆ ಆಹ್ವಾನ ಆಗಿರತ್ತೆ. ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ನಮ್ಮನ್ನ ಅಲ್ಲಿ ಕರ್ಕೊಂಡ್ ಹೋಗಲ್ಲ.
ಹಾ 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 ಹಾ.
ನಮ್ಮನ್ನ ಇಲ್ಲಿ ನಮ್ದು ಪೂಜೆ ರೂಮ್ ಇದೆ ಇಲ್ಲಿ, ನಮ್ಮನ್ನ ಅಲ್ಲಿ ಬಿಟ್ಟಿರ್ತಾರೆ. ಅಲ್ಲಿ ಅವರು ಹಾಡು ಹೇಳ್ತಾ ಇದ್ರೆ ನಮ್ಗೆ ಇಲ್ಲಿ ಮೈ ತುಂಬ್ತಾ ಇರುತ್ತೆ.
ಆಹ್ವಾನ ಇಲ್ಲಿ ಆಹ್ವಾನ.
ಆಗ್ತಾ ಇರುತ್ತೆ. ನಮ್ಗೆ ಅಲ್ಲಿ ಮೈ ತುಂಬ್ತಾ ಇದ್ರೆ ಇಲ್ಲಿ ಮೇಕೆಗೂ ಮೈ ತುಂಬ್ತಾ ಇರುತ್ತೆ.